ನಮಸ್ಕಾರ ಕ್ರಿಕೆಟ್ ಪ್ರಿಯರೇ, ಇಂದು ನಾವು ನೋಡುವ ಪಂದ್ಯ ಚೆನ್ನೈ ಸೂಪರ್ ಕಿಂಗ್ಸ್ ಹಾಗೂ ಕೋಲ್ಕತ್ತಾ ನೈಟ್ ರೈಡರ್ಸ್ ನಡುವೆ ನಡೆದ IPL 2025ರ ಅತ್ಯಂತ ರೋಚಕ ಪಂದ್ಯವನ್ನ. ಈಡನ್ ಗಾರ್ಡನ್ಸ್ನಲ್ಲಿ ನಡೆದ ಈ ಪಂದ್ಯದಲ್ಲಿ ಸಿಎಸ್ಕೆ ಕೊನೆಗೂ ಗೆಲುವಿನ ದಾರಿ ಹಿಡಿದಿದ್ದು, ಹಾಲಿ ಚಾಂಪಿಯನ್ KKR ಅನ್ನು ಟೂರ್ನಿಯಿಂದಲೇ ಹೊರಗಟ್ಟಿ ಪ್ಲೇ ಆಫ್ ಕನಸು ಮುರಿದು ಹಾಕಿದೆ. ಮೊದಲು ಬ್ಯಾಟ್ ಮಾಡಿದ ಕೆಕೆಆರ್ಗೆ ಆರಂಭವೇ ಕಷ್ಟಕರ. ಆರಂಭಿಕರು ಶೀಘ್ರದಲ್ಲಿ ಔಟಾದ್ರು. ಗುರ್ಬಾಜ್ ಕೇವಲ 11 ರನ್ ಗಳಿಸಿ ಪೆವಿಲಿಯನ್ ಸೇರಿದ್ರು. ಅವರ ಬಳಿಕ ಬಂದ ನರೈನ್ 26 ರನ್ ಗಳಿಸಿ ಔಟಾದ್ರು. ನಾಯಕ ರಹಾನೆ ಮಾತ್ರ ಸ್ಥಿರತೆಯಿಂದ ಆಟವಾಡಿದ್ರು. 33 ಎಸೆತಗಳಲ್ಲಿ 48 ರನ್ ಬಾರಿಸಿದರು. ಆದರೆ ರಘುವಂಶಿ ಕೇವಲ 1 ರನ್ ಗಳಿಸಿದರು. ಮಧ್ಯದ ಹಂತದಲ್ಲಿ ಮನೀಶ್ ಪಾಂಡೆ ಅಜೇಯ 38 ರನ್, ಆಂಡ್ರೆ ರಸೆಲ್ 38 ರನ್ ಬಾರಿಸಿ ತಂಡದ ಮೊತ್ತವನ್ನು 179 ರನ್ಗೆ ತಂದು ಹಚ್ಚಿದರು. ಕೊನೆ ಓವರ್ಗಳಲ್ಲಿ ರಿಂಕು ಸಿಂಗ್ ಹಾಗೂ ರಮಣದೀಪ್ ಸಿಂಗ್ ಗಮನಾರ್ಹವಾಗಿ ಪ್ರದರ್ಶನ ನೀಡಲಿಲ್ಲ. 180 ರನ್ ಬೆನ್ನಟ್ಟಿದ ಚೆನ್ನೈ ಸೂಪರ್ ಕಿಂಗ್ಸ್ ಇನ್ನಿಂಗ್ಸ್ ಕೂಡ ಅದೇ ಡ್ರಾಮಾ. ಆರಂಭಿಕರಾದ ಆಯುಷ್ ಹಾಗೂ ಡೆವೋನ್ ಕಾನ್ವೆ ಖಾತೆ ತೆರೆಯದೆ ಔಟಾದ್ರು. ಆದರೆ ತಮ್ಮ ಮೊದಲ ಪಂದ್ಯವನ್ನಾಡುತ್ತಿದ್ದ ಉರ್ವಿಲ್ ಪಟೇಲ್ ಆಕ್ರಮಣಕಾರಿ ಆಟವಾಡಿ ಕೇವಲ 11 ಎಸೆತಗಳಲ್ಲಿ 31 ರನ್ ಬಾರಿಸಿದರು. ಅಶ್ವಿನ್ ಮತ್ತು ಜಡೇಜಾ ಮಧ್ಯದಲ್ಲಿ ಬ್ಯಾಟ್ ಹಿಡಿದರೂ ಹೆಚ್ಚು ಗಳಿಸಲಿಲ್ಲ. ಅಂತರ್ಜಾಲದಲ್ಲೇ ಹರಿದಾಡಿದ ಈ ಪಂದ್ಯದಲ್ಲಿ ಬ್ರೆವಿಸ್ ಮತ್ತು ದುಬೆ ನಾಯಕತ್ವದ ಜೊತೆಗೆ ಮೆಚ್ಚುಗೆ ಗಳಿಸಿದ್ರು. ಬ್ರೆವಿಸ್ 52 ರನ್, ದುಬೆ 45 ರನ್ ಗಳಿಸಿ ಚೆನ್ನೈನ ಹೋರಾಟವನ್ನು ಜೀವಂತವಾಗಿಟ್ಟರು. ಆದರೆ ಕೊನೆಗೆ ಉಳಿದಿತ್ತು 6 ಎಸೆತಗಳಲ್ಲಿ 8 ರನ್ ಗುರಿ. ಆ ಸಮಯದಲ್ಲಿ ಸ್ಟ್ರೈಕ್ನಲ್ಲಿದ್ದ ಧೋನಿ ಆಂಡ್ರೆ ರಸೆಲ್ ಬೌಲಿಂಗ್ ಮಾಡುತ್ತಿದ್ದ ಮೊದಲ ಎಸೆತದಲ್ಲೇ ಅದ್ಭುತ ಸಿಕ್ಸರ್ ಬಾರಿಸಿದರು. ನಂತರ ಸಿಂಗಲ್ ತೆಗೆದುಕೊಂಡು ಕಾಂಬೋಜ್ಗೆ ಸ್ಟ್ರೈಕ್ ಕೊಟ್ಟರು. ಇನ್ನು 3 ಎಸೆತಗಳಲ್ಲಿ ಒಂದೇ ರನ್ ಬೇಕಿದ್ದ ಸಂದರ್ಭ ಕಾಂಬೋಜ್ ಬೌಂಡ್ರಿ.